ರೇಷ್ಮೆ ಗೂಡನ್ನ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿ ಬ್ಯಾಂಗ್ಳೂರ್ಗೆ ತಗೊಂಡೋಗ್ತಾ ಇದ್ದೀವಿ. ನಿದ್ದೆ ಕೂಡ ಬರಲ್ಲ. ಶ್ರಾವಣ ಮಾಸದ ಎರಡನೇ ಮಂಗಳಗೌರಿನ ನಾವು ಅಮ್ಮನ ಮನೇಲಿ ಆಚರಿಸ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವು. ಅಯ್ಯೋ ಏ hi hello everyone, welcome back to my YouTube channel. ಏನು ಗುರು ಇವತ್ತು ಗೂಡು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದೀರಾ. ಸೊ ರೇಷ್ಮೆ ಮುಗೀತು, ರೇಷ್ಮೆ ಗೂಡನ್ನ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿ ಬ್ಯಾಂಗ್ಳೂರ್ಗೆ ತೊಗೊಂಡೋಗ್ತಾ ಇದ್ದೀವಿ. ಸೊ ಬ್ಯಾಂಗ್ಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ನಿಯರಲ್ಲಿ ಮಾರ್ಕೆಟ್ ಇದೆ. ಸೊ ಅಲ್ಲಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಟ್ ನಾನು ಮಾರ್ಕೆಟಿಂಗ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ತಾ ಇಲ್ಲ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಬ್ಯಾಂಗ್ಳೂರ್ ಅಮ್ಮನ ಮನೆ ಅಂತಿದ್ದಂಗೆ ಹೇಗಿದ್ನೋ ಹಾಗೆ ನಿದ್ದೆಗಣ್ಣಲ್ಲಿ ಹಾಗೆ ರೆಡಿ ಆಗ್ದಲೇ ಬಂದುಬಿಟ್ಟೆ. ಸೊ ಅಮ್ಮನ ಮನೆ ಅಂತಿದ್ದಂಗೆ ನಿದ್ದೆ ಕೂಡ ಬರಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ತೀವೋ ಎಷ್ಟೊತ್ತಿಗೆ ಹೋಗ್ತೀವೋ ಅಂತ ತಲೆಯಲ್ಲಿ ಕುತ್ಕೊಂಬಿಟ್ಟಿರುತ್ತೆ. ಸೊ ನಾನಂತೂ ಹೇಗಿದ್ನೋ ಹಾಗಂತ ಪಟ್ ಅನ್ನಂಗೆ ರೆಡಿ ಆಗಿಬಿಟ್ಟು ಬಂದೆ. ಸೊ ಮನು ಮಾರ್ಕೆಟಿಂಗ್ ಮಾಡೋಕ್ಕೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ನಮ್ಮನ್ನು ಅರ್ಶಿನ ಕುಂಟೆಲೇ ಡ್ರಾಪ್ ಮಾಡಿಬಿಟ್ಟು ಹೋದರು. ಸೊ ನಾನು ಸ್ವಲ್ಪ ಹೊತ್ತು ಕಾಯ್ಕೊಂಡು ಕೂತಿದ್ದೆ. ಅಪ್ಪ ಪೂಜೆಗೆ ಅಂತ ಹೇಳಿ ಮಾಗಡಿಗೆ ಹೋಗಿದ್ರು. ಅವರು ಪೂಜೆ ಮುಗಿಸ್ಕೊಂಡು ಬಂದು ನಮ್ಮನ್ನು ಅರ್ಶಿನ ಕುಂಟೆಯಿಂದ ಪಿಕಪ್ ಮಾಡಿದ್ರು. ಸೊ ನಾನು, ಅಮೂಲು, ದ್ವಿತಿ ಅರ್ಶಿನ ಕುಂಟೆಲೇ ಉಳ್ಕೊಂಡ್ವು. ಸೊ ನಾವು ಬಂದಿದ್ದು ಸೋಮವಾರ ಮಾರ್ಕೆಟಿಂಗ್ ಮಾಡಬೇಕು ಅಂತ ಹೇಳಿ. ಮಂಗಳವಾರ ಇದ್ದಿದ್ದು ಮಂಗಳಗೌರಿ. ಸೊ ಶ್ರಾವಣ ಮಾಸದ ಎರಡನೇ ಮಂಗಳಗೌರಿನ ನಾವು ಅಮ್ಮನ ಮನೇಲಿ ಆಚರಿಸ್ತಾ ಇದ್ದೀವಿ. ಸೊ ಮಂಗಳಗೌರಿ ಇದ್ದಿದ್ದರಿಂದ ವರ್ಷನೂ ಕೂಡ ಮಾಡ್ತಿದ್ಲಲ್ವ. ಸೊ ಇದನ್ನು ನಾವು ಮದುವೆ ಆದೋಸ್ತ್ರಲ್ಲಿ ಸ್ಟಾರ್ಟ್ ಮಾಡಿಕೊಂಡು 5 ವರ್ಷ, 9 ವರ್ಷ ಅಥವಾ 3 ವರ್ಷ ಮಾಡ್ತಾರೆ ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ನಾನು ಹೇಳಿದ್ದೀನಿ. ಸೊ ಅದೇ ರೀತಿ ವರ್ಷನೂ ಕೂಡ ಮಾಡ್ತಿದ್ಲು. ಹಾಗಾಗಿ ನಾನು ಅವಳ ಜೊತೆನೇ ಜಾಯಿನ್ ಮಾಡಿಕೊಂಡು ಅಲ್ಲೇ ಮಾಡ್ಬೋದು ಅಂತ ಹೇಳಿ ನಾನು ಬೆಂಗಳೂರಿಗೆ ಹೋದೆ. ಸೊ ವರ್ಷ ಮಾಡೋದ್ರ ಜೊತೆನೇ ನಾನು ಜಾಯಿನ್ ಆಗಿ ಫಸ್ಟ್ ಅವಳು ಪೂಜೆ ಮುಗಿಸ್ಕೊಂಡ್ಲು. ಆಮೇಲೆ ನೆಕ್ಸ್ಟು ನಾನು ಮಂಗಳಗೌರಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಯಾವ ರೀತಿ ಮಾಡ್ತೀವಿ ಅಂತ ನಾನು ತುಂಬ ವೀಡಿಯೋಸ್ಗಳನ್ನ ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿದ್ದೀನಿ, ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಿಮಗೆ ಮಂಗಳಗೌರಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಲಾಸ್ಟ್ ವೀಡಿಯೋನೆಲ್ಲ ನೋಡ್ಬೋದು. ಸೊ ಹಾಗೆ ನಮ್ಮ ಅಮೂಲು ಅಮ್ಮನ ಮನೆಗೆ ಬಂದ ಅಂದರೆ ಬರೀ ಫೋನ್ ಹಿಡಿಯೋದೇ ಆಗುತ್ತೆ. ಏಕೆಂದರೆ ನಮ್ಮ ಮನೇಲಿ ನಾವು ಕೊಡಲ್ಲ. ಅಮ್ಮನ ಫೋನು ಅಡ್ವಾಂಟೇಜ್ ಇವನಿಗೆ, ಇಲ್ಲಿಗೆ ಬಂದರೆ ಫ್ರೀಯಾಗಿ ಸಿಕ್ಬಿಡುತ್ತೆ. ಕುತ್ಕೊಂಡು ಎನಿ ಟೈಮ್ ಫೋನ್ ನೋಡ್ತಿರೋದೆ. ಇದು ಬಿಟ್ಟರೆ ಕೆಲಸನೇ ಇಲ್ಲ. ನಮ್ಮ ಅಮ್ಮನ ಮನೆಗೆ ಬರೋಕ್ಕೆ ಕಾಯ್ತಿರ್ತಾನೆ ಅಮ್ಮನು, because phone ನೋಡೋಕೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಹಾಗೆ ನಮ್ಮ ಅಮ್ಮನ ಮೇಲೆ ತುಂಬ ಆಸೆ ಇದೆ. ಸುಮ್ಮನೆ ಹಂಗಂತ ಹೇಳಿದೆ, ಫೋನ್ ಮೇಲೆ ಆಸೆ ಇದೆ ಅಂತ ಜಾಸ್ತಿ ಅಂತ. ಸೊ ಮಕ್ಕಳಿಗೆ ಕಾಮನ್ನಾಗಿ ಈಗಿನ ಜನ್ರೇಷನಲ್ಲಿ ಆಲ್ಮೋಸ್ಟ್ ಫೋನ್ ನೋಡೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ. ಸೊ ಅಮ್ಮಂದು ಜಾಸ್ತಿ ಅಮ್ಮನ ಫೋನ್ನ ಹಿಡಿತಾನೆ. ನೆಕ್ಸ್ಟು ವರ್ಷ ಪೂಜೆ ಮಾಡಿ ಮುಗಿಸ್ತಿದ್ದಂಗೆ ನಾನು ಸ್ವಲ್ಪ ವರ್ಷ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ದೇವ್ರಿಗೆಲ್ಲ ಕೂರಿಸಿ ಎಲ್ಲ ಪೂಜೆಗೆಲ್ಲ ದೀಪ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ನಾನು ಸ್ವಲ್ಪ ನೈವೇದ್ಯಕ್ಕೆ ಪಾಯಸ ಮಾಡಿಕೊಟ್ಟೆ, ಹಾಗೆ ಹೆಸರುಬೇಳೆ ಮಾಡಿಕೊಟ್ಟೆ, ಹಾಗೆ ಸ್ವಲ್ಪ ಇದು ಏನು ವೀಳ್ಯದೆಲೆ ಮೇಲೆ ಇಡೋಕ್ಕೆ ಚಿಗ್ನಿ ತೊಮಟನೂ ಕೂಡ ನಾನೇ ಮಾಡಿಕೊಟ್ಟೆ. ಸೊ ನೆಕ್ಸ್ಟು ಅವಳ ಪೂಜೆ ಮುಗೀತಿದ್ದಂಗೆ ನಾನು ಕೂತ್ಕೊಂಡು ಪೂಜೆ ಮುಗಿಸಿ ಎಲ್ಲರೂ ಪೂರ್ತಿ ಎಲ್ಲ ರೆಡಿಯಾಗಿ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವು. ಅಯ್ಯೋ, ಮನೇಲಿ ಪೂಜೆ ಮುಗಿಸಿ ಈ ಮಕ್ಳನ್ನ ರೆಡಿ ಮಾಡಿ ತಿಂಡಿ ತಿನ್ನೋದ್ರೊಳಗೆ ಆಲ್ಮೋಸ್ಟ್ 11 ಓ ಕ್ಲಾಕ್ ಹತ್ತತ್ರ ಆಗೋಯ್ತು. ಏನಪ್ಪ, ಈ ಮಕ್ಕಳಿಂದ ಪೂಜೆ ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಮಾಡೋದೇ ಬೆಸ್ಟು ಅಂತ ಅನಿಸುತ್ತೆ. ಬಟ್ ಏನು ಮಾಡ್ತೀರಾ, ತುಂಬ ಚಳಿ, ಮಲ್ಕೋಬೇಕು ಅನಿಸುತ್ತೆ. ಆದರೂ ಏನು ಮಾಡ್ತೀರಾ, ಈ ಸತಿ ಅಂತೂ ತುಂಬ ಲೇಟ್ ಆಗೋಯ್ತು. ಆಲ್ಮೋಸ್ಟ್ 11, 11:30 ಆಯಿತು ಅಂತ ಅನಿಸುತ್ತೆ ನಾವು ತಿಂಡಿ ತಿನ್ನೋದ್ರೊಳಗೆ. ಹಾಗೆ ನಾನು ಮಂಗಳಗೌರಿ ಪೂಜೆ ಮಾಡಬೇಕು ನಮ್ಮ ಅಮ್ಮನ ಮನೇಲಿ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ನಾನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಈ ಸತಿಗೆ 7 ಇಯರ್ಸ್ ನಡೀತಿದೆ. ಬಟ್ ನಾನು ಒಂದು ಸತಿನೂ ಅಮ್ಮನ ಮನೆಗೆ ಹೋಗಿ ಮಾಡಿರಲಿಲ್ಲ. ಅಮ್ಮ ಎಷ್ಟು ಕರಿತಿದ್ರು ಅಂದರೆ ನಾನು ಹೋಗೇ ಇರಲಿಲ್ಲ ಯಾವಾಗಲೂ. ನಮ್ಮ ಮಂಗಳಗೌರಿ ಪೂಜೆ ಟೈಮಲ್ಲಾಗಲಿ, ಇಲ್ಲ ಯಾವುದೇ ಹಬ್ಗಳಲ್ಲಾಗಲಿ ನನ್ನ ಯಾವುದೇ ಕಾರಣಕ್ಕೂ ಕಳಿಸಲ್ಲ. Because ನಮ್ಮನೆಗೂ ಎಲ್ಲರೂ ಬರ್ತಾರೆ. ಸೊ ಗ್ರ್ಯಾಂಡಾಗಿ ನಾವು ಪೂಜೆಗಳನ್ನೆಲ್ಲ ಮಾಡ್ತೀವಿ. ಹಾಗಾಗಿ ನಾವು ಒಂದು ಸತಿನೂ ನನ್ನ ಅಮ್ಮನ ಮನೆಗೆ ಹೋಗೇ ಇರಲಿಲ್ಲ ಪೂಜೆ ಮಾಡೋಕ್ಕೆ ಅಂತ ಹೇಳಿ. ಇದೇ ಫಸ್ಟು ಟೈಮು. ಬಟ್ ಏನು ಮಾಡ್ತೀರಾ, ಬೆಂಗಳೂರಿಗೆ ಹೋದಾಗಲೆಲ್ಲ ಬರೀ ತಲೆನೋವು ಗುರು. ಬರೀ ಆ ಟ್ರಾಫಿಕಲ್ಲಿ ಅಲ್ಲಿ ಹೋಗೋದಂತೆ, ಇಲ್ಲಿ ಹೋಗೋದಂತೆ, ಬರೀ ಇದೇ ಆಗೋಗ್ಬಿಡುತ್ತೆ. ಈ ಸತಿನೂ ಹಂಗೆ ಆಯಿತು. ಹೋಗಿದ್ದು ಸೋಮವಾರ ಮಧ್ಯಾಹ್ನ ಆಗಿತ್ತು ಆಲ್ಮೋಸ್ಟು. ನೆಕ್ಸ್ಟ್ ಡೇ ಮಂಗಳಗೌರಿ ಪೂಜೆ, ಹಾಗೆ ದೇವಸ್ಥಾನ, ಹಾಗೆ ನಮ್ಮ ಆಂಟಿ ಮನೆ, ಹಾಗೆ ನಮ್ಮ ಅತ್ತೆ ಮನೆ, ಹಿಂಗೆ ತಿರ್ಗಾಡಿದ್ದಾಗೋಯ್ತು. ಸೊ ಇದ್ದಂಗೆ ಅನ್ನಿಸ್ಲಿಲ್ಲ ಗುರು. ನಮಗಂತೂ ಅಮ್ಮನ ಮನೇಲಿ ಎಷ್ಟು ದಿನ ಇದ್ದರೂ ಇರಬೇಕು ಅಂತಲೇ ಅನಿಸುತ್ತೆ ಹೊರತು ಬರಬೇಕು ಅಂತ ಅನಿಸಲ್ಲ. ಸೊ ಬರಬೇಕಾದ್ರಂತೂ ತುಂಬ ಅಳು ಬಂತು. ಏನಿಲ್ಲ ಅಂದ್ರೂ ಅಮ್ಮನ ಮನೆಯಿಂದ ಹಿಡಿದು ಕುಣಿಗಲ್ವರೆಗೂ ಹತ್ತಿದ್ದೀನಿ, ಮರೆಯೋಕೆ ಆಗ್ತಿಲ್ಲ. ಅಯ್ಯೋ, ಇನ್ನೂ ಒಂದು ಸ್ವಲ್ಪ ದಿವಸ ಇರ್ಬೋದಾಗಿತ್ತಲ್ಲ, ಸಾರಿ, ಇನ್ನೂ ಒಂದಿನನಾದರೂ ಇರ್ಬೋದಾಗಿತ್ತಲ್ಲ, ಅಟ್ಲೀಸ್ಟ್ ಹಾಫ್ ಆನ್ ಅವರ್ ಆದರೂ ಇರ್ಬೋದಾಗಿತ್ತಲ್ಲ ಅಂತ ಥಿಂಕಿಂಗ್ ಬರ್ತಿತ್ತು. ಹಂಗೂ ಅರ್ಶಿನ ಕುಂಟೆಗೆ ಬಂದು ನಿಲ್ಸಿದ್ವು ರಿಟರ್ನ್ ಹೋಗೋಣ ಅಂತ ಹೇಳಿ. ಹಂಗೆ ಮುಂದೆ ಬಂದ್ವು, ಇನ್ನೂ ಸ್ವಲ್ಪ ರಿಟರ್ನ್ ಹೋಗೋಣ ಅಂತ ಅಂದ್ಕೊಂಡ್ವು, ಬಟ್ ಆಗಲೇ ಇಲ್ಲ. ಬಂದು ರಿಟರ್ನ್ ಹೋಗಬಾರ್ದು ಅಂತ ಹೇಳಿ ಕಣ್ಣೀರಿಟ್ಕೊಂಡೇ ಸುಮ್ಮನೆ ಬಂದಿದ್ದಾಯಿತು. ಛೇ, ಎಲ್ಲಿ ಬಿಡಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಇನ್ನೊಂದು ಸತಿ ಯಾವಾಗಲಾದರೂ ಹೋಗಿ ಇಷ್ಟ ಆದಷ್ಟು ದಿನ ಇದ್ದು ಬರಬೇಕು ಅಂತ ಆಸೆ ಆಗಿದೆ. ನೋಡೋಣ, ನಮ್ಮ ಮನೆಯವ್ರು ಕಳಿಸ್ದಾಗ, ನಾನು ಹೋದಾಗ, ಅದಾದಾಗ. <laughs> ಸೊ ಅದೇ ಕೋಲ್ ಮುತ್ತೈದೆಯರು ಅಂದರೆ ದ್ವಿತಿ ಪುಟ್ಟಿ ನಕ್ಷ. ಸೊ ಹಾಗಾಗಿ ಫಸ್ಟು ಅವರಿಗೆ ಕುಂಕುಮನ ಕೊಡ್ತಾ ಇರೋದು. ಅವರಿಗೆ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಅವರೇ ದೇವರಿದ್ದಂಗಲ್ವಾ, ಫಸ್ಟ್ ದೇವ್ರಿಗೆ ನಾವು ಕುಂಕುಮ ಇಟ್ಟಂಗಾಗುತ್ತೆ. ಅಯ್ಯೋ ಯಪ್ಪ, ಅವರಿಬ್ಬರನ್ನು ರೆಡಿ ಮಾಡಿ ಅವ್ರಿಗೆ ಕುಂಕುಮ ಇಟ್ಟು ಅವರನ್ನೆಲ್ಲ ಓಡಿಸೋದ್ರೊಳಗೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಕ್ಕೆ ಸಖತ್ ತಲೆನೋವು ಬಂತು. ಯಪ್ಪ, ಏನು ಆಡ್ತಾರೆ ಇವರು! ಈಗಲೇ 1 ವರ್ಷ 2 ವರ್ಷ ಆಗಿಲ್ಲ. ಸೊ ಈಗಲೇ ಇವರು ಹಿಡಿಯೋಕ್ಕಾಗ್ತಿಲ್ಲ. ಹೆಚ್ಚು ಕಮ್ಮಿಲಿ ಒಂದು 5 ವರ್ಷದೊಳಗೆ ನಮ್ಮನ್ನು ಪೂರ್ತಿ ಸಣ್ಣ ಮಾಡಾಕ್ಬಿಡ್ತಾರೆ ಇವರೆಲ್ಲ ಸೇರ್ಕೊಂಡು. ಸೊ ಮೂರು ಜನ ಒಟ್ಟಿಗೆ ಸೇರಿಕೊಂಡ್ರು ಅಂದರೆ ಇರ್ವಾರಿ ನಮ್ಮ ಅಮ್ಮಂಗೆ ಪೂರ್ತಿ ತಲೆನೋವು ತರಿಸ್ಬಿಡ್ತಾರೆ, ಸಾಕಾಗಿ ಹೋಗ್ಬಿಡುತ್ತೆ.
ಬಟ್ ಆದರೂ ನಮ್ಮ ಅಮ್ಮಂಗೆ ಮೊಮ್ಮಕ್ಕಳ ಮೇಲೆ ತುಂಬ ಆಸೆ. ಮೂರು ಜನ ಒಟ್ಟಿಗೆ ಇರಬೇಕು, ಹಾಗೆ ನಾವೆಲ್ಲ ಫ್ಯಾಮಿಲಿ ಎಲ್ಲಾದರೂ ಹೋಗಬೇಕು ಅಂತ ಹೆವಿ ಆಸೆ ಪಡ್ತಾರೆ ನಮ್ಮಮ್ಮ ಯಾವಾಗ್ಲೂ. ಅಯ್ಯೋ, ಫೈನಲಿ ಎಲ್ಲ ಮುಗಿಸ್ಕೊಂಡು ಕುಂಕುಮ ಕೊಟ್ಟು ಎಲ್ಲರೂ ದೋಸೆ ತಿಂದ್ಕೊಂಡು, ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು 1 hour, I think 2 o'clock ಹಂಗೆ ನಾವು ಜಿನಾಗ್ರದಮ್ಮ ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವು. ಸೊ ಜಿನಾಗ್ರದಮ್ಮ ದೇವಸ್ಥಾನಕ್ಕೆ ಹೋಗಿದ್ದ ದಿವಸ ಅಂದರೆ ಅದೇ ನಾವು ಮಂಗಳವಾರ ಹೋಗಿದ್ದು. ಮಂಗಳವಾರ, ಶುಕ್ರವಾರ ಹಾಗೆ ಭಾನುವಾರ ತುಂಬ ಚೆನ್ನಾಗಿರುತ್ತೆ ಅಲ್ಲೋದ್ರೆ. ಎಲ್ಲರೂ ಹತ್ರ ಇರೋ ಪ್ಲೇಸ್ಗೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಅಟ್ ಲಾಸ್ಟಿಗೆ ಜಿನಾಗ್ರದಮ್ಮ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿ ಹೊರಟ್ವು.
ಸೊ ಜಿನಾಗ್ರದಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ವಿಸಿಟ್ ಮಾಡಿಕೊಂಡು ನೆಕ್ಸ್ಟು ಅಲ್ಲಿ ಊಟ ಮಾಡಿಕೊಂಡು ಹಾಗೆ ನೆಕ್ಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದ್ವು. ಲಾಸ್ಟ್ ಟೈಮು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಈ ದೇವಸ್ಥಾನಕ್ಕೆ ಬಂದಿದ್ವು ಅಂತ ಹೇಳಿ. ಅಮ್ಮ ಮನೆಯಿಂದ ತುಂಬ ಹತ್ರ ಇರೋದ್ರಿಂದ ಈ ಎರಡು ದೇವಸ್ಥಾನಕ್ಕೆ ಯಾವಾಗಲೂ ನಾವು ಆಲ್ಮೋಸ್ಟ್ ಹೋಗ್ತಾನೆ ಇರ್ತೀವಿ. ಸೊ ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಜಿನ್ನಾಗ್ರದಮ್ಮ ಟೆಂಪಲ್ನ ಮುಗಿಸ್ಕೊಂಡು ನಾವು ಊರಿಗೆ ಬಂದ್ವು. ಸೊ ಊರಿಗೆ ಬಂದಿದ್ದ ದಿನ ನಮಗೆ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಇತ್ತು. ಸೊ ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಸೊ ಏನು ಅಂತ ಅಂದರೆ ನಾವು ವಾಲ್ ಸ್ಟಿಕ್ಕರ್ನ ಬುಕ್ ಮಾಡಿದ್ವು. ಸೊ ನಮ್ಮ TV stand ಕೆಳಗಡೆ ನಾವು ಮನೇನ ಆಲ್ಟ್ರ್ ಮಾಡಿಸ್ಬೇಕಾದ್ರೆ ಡೂಮ್ ಟೈಪಲ್ಲಿ ಇತ್ತಲ್ಲ, ಅದನ್ನು ಕಟ್ ಮಾಡಿಸಿದ್ವು. ಸೊ ಹಾಗಾಗಿ ಅಲ್ಲಿ ಡೋರ್ಗಳಿರ್ತಾವಲ್ಲ, ಆ ಡೋರ್ಗೆ ಸ್ವಲ್ಪ ಬೇರೆ ವುಡ್ನ ಅಟ್ಯಾಚ್ ಮಾಡಿಸಿದ್ವು. ಸೊ ಹಾಗಾಗಿ ಆ ಅಟ್ಯಾಚ್ಡ್ ಡೋರ್ಗೆ ನಾವು ಸ್ವಲ್ಪ ವಾಲ್ ಸ್ಟಿಕ್ಕರ್ಸ್ನ ತೊಗೊಂಡು ಬಂದು ಅಂಟಿಸ್ಬೇಕಂತ ಹೇಳಿ ಅಂದ್ಕೊಂಡಿದ್ವು. ಸೊ ತುರುವೇಕೆರೆಯಲ್ಲಿ ಆಲ್ಮೋಸ್ಟ್ ನನಗೆ ಎಲ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ಆನ್ಲೈನಿಂದ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಬುಕ್ ಮಾಡಿದ್ವು. ಸೊ ನಾವು ಬಂದಿದ್ದ ದಿನವೇ ಇದು ಕೂಡ ಬಂತು. ನಾವು ಊರಿಗೆ ಬಂದಾಗ ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. ಬಂದು ನಾನು ಇಮಿಡಿಯೇಟಾಗಿ ಅಮೂಲನ ರೆಡಿ ಮಾಡಿಕೊಂಡು ಸ್ಕೂಲ್ಗೆ ಬಿಟ್ಟು ಬಂದೆ. ಸೊ ಸ್ಕೂಲಿಗೆ ಬಿಟ್ಟು ಬರೋದ್ರೊಳಗೆ ಇದು ಪಾರ್ಸೆಲ್ ಬಂದಿತ್ತು. ಹಾಗಾಗಿ ನಾವು ಈ ಪಾರ್ಸೆಲ್ನ ಅನ್ಬಾಕ್ಸಿಂಗ್ ಮಾಡಿ ನೈಟ್ ನಾವು ಇದನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಪೂರ್ತಿ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಇದು ಯಾವ ಥರ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ತುಂಬ ಕಷ್ಟ ಆಯಿತು ರಿಮೂವ್ ಮಾಡಿ ಹಾಕೋದ್ರೊಳಗೆ, ಚೂರು ಮಿಸ್ ಆದರೂ ಅಂಟ್ಕೊಂಡ್ಬಿಡ್ತಿತ್ತು. ಸೊ ಹಾಫ್ ಶೀಟ್ ಏನೋ ವೇಸ್ಟ್ ಆಯಿತು. ಹಾಗೆ ನಾವು ಪೂರ್ತಿ ಸ್ಟಿಕ್ಕರ್ನ ಅಂಟ್ಸೋಕೆ ಆಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ಪೂರ್ತಿ ತೋರಿಸ್ತೀನಿ. ಹಾಗೆ ನನ್ನ ಮಂಗಳಗೌರಿ ವ್ರತ ಹಾಗೆ ಅನ್ಬಾಕ್ಸಿಂಗ್ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರು, thanks for watching.
Like, comment and subscribe, please.